ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನ ಪುಸ್ತಕ 16ನೇ ಅಧ್ಯಾಯ 33ನೇ ವಾಕ್ಯ, John chapter 16 verse 33. ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು. ನೋಡಿರಿ, ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಅನೇಕ ಕಾರ್ಯಗಳನ್ನು ಕಲಿಸಿಕೊಟ್ಟನು. ಯಾವ ರೀತಿಯಾಗಿ ಅವರು ಈ ಜಗತ್ತಿನಲ್ಲಿ ಆತನ ಶಿಷ್ಯನಾಗಿ ಅಪೋಸ್ತಲರಾಗಿ ಅವರು ಪ್ರವೇಶ ಮಾಡುವಾಗ, ಅನೇಕ ಭಾಗಗಳಿಗೆ ಹೋಗಿ ದೇವರ ಸೇವೆಯನ್ನು ಮಾಡುವಾಗ ಯಾವ ರೀತಿಯಾಗಿ ಅವರ ಜೀವನ ಇರುತ್ತದೆ, ಅವರ ಪ್ರಯಾಣ ಇರುತ್ತದೆ, ಅವರ ಭವಿಷ್ಯದ ದಿನಗಳಲ್ಲಿ ಅವರು ಏನೆಲ್ಲ ಫೇಸ್ ಮಾಡಬೇಕೆಂಬುದಾಗಿ ಅವ್ರಿಗೆ ಎಲ್ಲ ತಿಳುವಳಿಕೆಯನ್ನು, ಮಾತುಗಳನ್ನು ಅವರಿಗೆ ತಿಳಿಸಿಕೊಡುವ ಸಮಯದಲ್ಲಿ ಯೇಸುಸ್ವಾಮಿ ಇದನ್ನು ಕೂಡ ಹೇಳುತ್ತಾ ಇದ್ದಾರೆ. ನಾನು ಹೋದ ಮೇಲೆ, ಯೇಸುಸ್ವಾಮಿಯ ಹೋದ ಮೇಲೆ ಇವರು ಒಂಟಿಯಾಗಿ ಜಗತ್ತಿನಲ್ಲಿ ಜೀವಿಸಬೇಕಾಗಿರುತ್ತದೆ. ಆಗ ಇವರು ಯಾವ ರೀತಿ ಇರಬೇಕೆಂಬುದಾಗಿ, ಯಾವ ಕಾರ್ಯಗಳಿಗೆ ಸಿದ್ಧರಾಗಿ ಮುನ್ನೆಚ್ಚರಿಕೆಯಾಗಿ ಇರಬೇಕು, ಯಾವ ರೀತಿ ಧೈರ್ಯವಾಗಿರಬೇಕು ಎಂಬುದಾಗಿ ಎಲ್ಲ ಹೇಳಿಕೊಟ್ಟರು. ಅದೇ ರೀತಿ ಇವತ್ತು ನಮಗೂ ಕೂಡ ದೇವರು ಕೊಡುವಂತಹ ಒಂದು ಧೈರ್ಯ ಏನು? ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು. In the world you will have tribulation. ಈ ಜಗತ್ತಿನಲ್ಲಿ, ಈ ಲೋಕದಲ್ಲಿ ನಮಗೆ ಸಂಕಟ ಉಂಟು, ಇದ್ದೇ ಇರುತ್ತದೆ, ಬಂದೇ ಬರುತ್ತದೆ, ನಾವು ಎದುರಿಸಬೇಕಾಗಿರುತ್ತದೆ. ಆದರೂ ನಾವು ಏನು ಮಾಡಬೇಕು? ನಾವು ಭಯಪಡುವ ಅವಶ್ಯಕತೆ ಇಲ್ಲ. ನೀವು ಧೈರ್ಯವಾಗಿರ್ರಿ. You be courageous. ದೇವರು ಹೇಳ್ತಾ ಇದ್ದಾರೆ, be of good cheer, you take heart. But ಆದರೂ ಕಷ್ಟ ಇರುತ್ತದೆ, ಹೋರಾಟ ಇರುತ್ತದೆ, ಉಪದ್ರವ ಇರುತ್ತದೆ, ಒಂಟಿತನ ಬರುತ್ತದೆ, ಸಾಲದ ಹೊರೆ ಬರುತ್ತದೆ. ಆದರೂ ನೀವು ಧೈರ್ಯವಾಗಿರ್ರಿ. Be hallelujah courageous or be of good cheer ಅಂದರೆ ಸಂತೋಷವಾಗಿರ್ರಿ. ನಿಮ್ಮ ಸಂತೋಷವನ್ನು ಕಳಕೊಳ್ಳಬೇಡ್ರಿ, ಧೈರ್ಯವನ್ನು ಕಳಕೊಳ್ಳಬೇಡ್ರಿ, ನಿಮ್ಮ ಸಮಾಧಾನವನ್ನು ಕಳಕೊಳ್ಳಬೇಡ್ರಿ. ನಾನು ಲೋಕವನ್ನು ಜಯಿಸಿದ್ದೇನೆ. ನನಗೂ ಕಷ್ಟ ಬಂತು. ಯಾಕೆ ನಮಗೆ ಲೋಕದಲ್ಲಿ ಕಷ್ಟ? ನಾವು ಲೋಕದವರು ಅಲ್ಲ. ಇದೇ ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡುವಾಗ 15ನೇ ಅಧ್ಯಾಯ 19ನೇ ವಾಕ್ಯ ಹೇಳುತ್ತಾ ಇದೆ, ನಾವು ಲೋಕದವರು ಅಲ್ಲ. ಆದ ಕಾರಣ ನಮಗೆ ಈ ಲೋಕದಲ್ಲಿ ಅನೇಕ ಕಾರ್ಯಗಳು ನಮಗೆ ವಿರೋಧವಾಗಿ ನಾವು ಸಂಧಿಸಬೇಕಾದ ಪರಿಸ್ಥಿತಿ ಬರುತ್ತದೆ. ಸಂಧಿಸಲೇಬೇಕು, ಕೆಲವೊಂದನ್ನು ಎದುರಿಸಲೇಬೇಕು, ಕೆಲವೊಂದನ್ನು ಹಾದು ಹೋಗಲೇಬೇಕು.
ಯಾಕಂದರೆ ಈ ಲೋಕದಲ್ಲಿ ನಮ್ಮನ್ನು ಇಟ್ಟಿದ್ದಾರೆ. ಈ ಲೋಕದಲ್ಲಿ ಇರುವ ತನಕ ನಮಗೆ ಸಂಕಟಗಳು ಬಂದೇ ಬರುತ್ತದೆ. ಬರುತ್ತಾ ಇದ್ದರೂ ಕೂಡ ನಾವು ಧೈರ್ಯವಾಗಿ ಅದನ್ನು ಫೇಸ್ ಮಾಡಿ ನಾವು ಅದನ್ನು ದಾಟಿ ಹೋಗುವವರಾಗಿರಬೇಕು ಎಂಬುದಾಗಿ. ಆಗಲೇ ನಾವು ದೇವರಿಗಾಗಿ ಬಾಳಬಹುದು, ಏನಾದರೂ ಒಂದು ಸಾಧನೆ ಮಾಡಬಹುದು, ದೇವರ ನಾಮವನ್ನು ಮಹಿಮೆ ಪಡಿಸಬೇಕು. ಈ ಕಷ್ಟದ ಮಧ್ಯದಲ್ಲೇ ದೇವರ ನಾಮವನ್ನು ಕೂಡ ನಾವು ಮೇಲಕ್ಕೆ ಎತ್ತಿ ಹಿಡಿಯಬೇಕೆಂಬುದಾಗಿ ದೇವರು ಯೇಸುಸ್ವಾಮಿ ಯಾವ ರೀತಿ ಜಯಿಸಿದರೋ, ಪ್ರೀತಿಯಿಂದ ಜಯಿಸಿದರು, ತಾಳ್ಮೆಯಿಂದ ಜಯಿಸಿದರು, ವಿಧೇಯತೆಯಿಂದ ಜಯಿಸಿದರು, ಅದೇ ರೀತಿಯಾಗಿ ನಾವು ಕೂಡ ಲೋಕವನ್ನು ಜಯಿಸಬಹುದು. ಲೋಕವನ್ನು ಜಯಿಸುವುದಕ್ಕೆಯೇ ದೇವರು ನಮ್ಮನ್ನು ಕರೆದಿದ್ದಾರೆ. ಸಂಕಟಗಳನ್ನು ಜಯಿಸುವುದಕ್ಕೆ ದೇವರು ನಮ್ಮನ್ನು ಇಟ್ಟಿದ್ದಾರೆ. ಹಾಲೆಲೂಯ, ಹಾಲೆಲೂಯ. ಆದ ಕಾರಣ ಧೈರ್ಯವಾಗಿರ್ರಿ. ಇವತ್ತು ದೇವರು ನಮಗೆ ಹೇಳುವ ಕಾರ್ಯ ಧೈರ್ಯವಾಗಿರಿ. Take heart. ನಿನ್ನ ಹೃದಯ ಕದಲದೇ ಇರಲಿ, ನಿನ್ನ ಹೃದಯ ಚಂಚಲವಾಗದೆ ಕುಂದಿ ಹೋಗದೇ ಇರಲಿ. ಹಾಲೆಲೂಯ. ಕಷ್ಟವನ್ನು ನೋಡಿ ಹೆದರುವುದು ಬೇಡ. ದೇವರು ನಮ್ಮನ್ನು ಉದ್ದೇಶವಾಗಿಯೇ ಕಷ್ಟದಲ್ಲಿ ನಡೆಸ್ತಾ ಇದ್ದಾರೆ, ಉದ್ದೇಶವಾಗಿಯೇ ಕಷ್ಟದ ಈ ಲೋಕದಲ್ಲಿ ಇಟ್ಟಿದ್ದಾರೆ. ಈ ಲೋಕದಲ್ಲಿ ಇದ್ದರೂ ಲೋಕದವರು ನಾವಲ್ಲ. ಆದ ಕಾರಣ ಸಂಕಟಗಳು ನಾವು ಹಾದು ಹೋಗಬೇಕಾದ ಕಟ್ಟದಲ್ಲಿ ನಾವು ಇದ್ದೇವೆ. ಆದರೂ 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 ಧೈರ್ಯವಾಗಿರೋಣ. ದೇವರು ಜಯಿಸಿದ ಹಾಗೆ ನಾವು ಜಯಿಸಲು ಸಾಧ್ಯ. Only when we are of good cheer, only when we are courageous, we will be able to overcome every problem, every obstacle, every tribulation. Hallelujah. Every challenge. ಎಲ್ಲ ಸವಾಲುಗಳನ್ನು ಜಯಿಸುವುದಕ್ಕೆ ನಮಗೆ ಒಂದು ಚಿಯರ್ಫುಲ್ ಹಾರ್ಟ್ ಬೇಕು, ಧೈರ್ಯದ ಹೃದಯ ಬೇಕು, ಧೈರ್ಯ ಬೇಕು, ಧೈರ್ಯದ ಮನಸ್ಸು ಬೇಕು. ನಮ್ಮ ಮನಸ್ಥಿತಿ ಹಾಲೆಲೂಯ ಧೈರ್ಯವಾಗಿರುವಾಗ we can face along with God. ದೇವರ ಜೊತೆಗೆ ಅವೆಲ್ಲವನ್ನು ಜಯಿಸಲಿಕ್ಕೆ ಸಾಧ್ಯ. ದೇವರು ಹೇಳಿದ್ದಾರೆ, ಆಗಲೇ ಹೇಳಿದ್ದಾರೆ. ಹಾಲೆಲೂಯ. ಈ ಲೋಕದಲ್ಲಿ ನಿಮಗೆ ಕಷ್ಟ ಉಂಟು. ಶಿಷ್ಯರನ್ನು ಬಲಪಡಿಸಿದ ಅದೇ ಬಲದ ಎಂಥ ಆಶ್ವಾಸನೆ, ಎಂಥ ನಿರೀಕ್ಷೆ ಉಂಟುವ ಮಾತುಗಳು. ಕಷ್ಟ ಇರುತ್ತದೆ, ಪರವಾಗಿಲ್ಲ, ಆದರೂ ನೀನು ಧೈರ್ಯವಾಗಿರು. ಕಷ್ಟ ಇರುತ್ತದೆ, ಇರುತ್ತದೆ, ಕಠಿಣವಾಗಿರುತ್ತದೆ ಎಂಬುದಾಗಿ ನೀನು ಮುಂದೆ ನಡೆಯುವುದನ್ನು ಬಿಟ್ಟು ಬಿಡಬೇಡ. ಸವಾಲುಗಳನ್ನು ತೆಗೆದುಕೊಳ್ಳುವುದನ್ನು ಬಿಟ್ಟು ಬಿಡಬೇಡ ಎಂಬುದಾಗಿ ದೇವರು ನಿಮ್ಮನ್ನು ಧೈರ್ಯಪಡಿಸ್ತಾ ಇದ್ದಾರೆ. ಎಸಪ್ಪ, ನಿಮಗೆ ಸ್ತೋತ್ರಪ್ಪ, ಸ್ತೋತ್ರಪ್ಪ, ಸ್ತೋತ್ರಪ್ಪ. ಪರಿಶುದ್ಧಾತ್ಮ ದೇವರೇ, ನಿಮಗೆ ಸ್ತೋತ್ರ. ಈ ಮಾತಿಗಾಗಿ ಸ್ತೋತ್ರಪ್ಪ. ಮುಂದೆ ನಡೆಯುವುದಕ್ಕೆ ಬೇಕಾದ, ಭವಿಷ್ಯಕ್ಕೆ ಬೇಕಾದ ಧೈರ್ಯವನ್ನು ನೀನು ಪ್ರತಿಯೊಬ್ಬೊಬ್ಬರಿಗೆ ತುಂಬಿಸುತ್ತಾ ಇರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನ ಕೈಯಲ್ಲಿ ಎಲ್ಲರನ್ನ ಒಪ್ಪಿಸ್ಕೊಡ್ತಾ ಇದ್ದೀನಪ್ಪ. ಯಾರ್ಯಾರು ಧೈರ್ಯವಿಲ್ಲದೆ ಧೈರ್ಯಗೆಟ್ಟಿದ್ದಾರೋ ಅವರಿಗೆ ನಿನ್ನ ಧೈರ್ಯವನ್ನು ತುಂಬಿಸು. ಧೈರ್ಯದಿಂದ ನಿನ್ನ ಮಕ್ಕಳನ್ನು ಬಲಪಡಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ಸಂಕಟಗಳು, ಉಪದ್ರವಗಳು, ಕೊರತೆಗಳು ಬಂದರು, ಚಿಂತೆಗಳು ಬಂದರು, ದೇವರು ಹೇಳ್ತಾ ಇದ್ದಾರೆ, ಆದರೂ ನೀನು ಧೈರ್ಯವಾಗಿರು. ಅದನ್ನು ನೋಡಿ ನೀನು ನಿನ್ನ ಧೈರ್ಯವನ್ನು ಬಿಟ್ಟು ಬಿಡಬೇಡ. ನೀನು ಮುಂದೆ ಸಾಗುವುದನ್ನು ನಿಲ್ಲಿಸಬೇಡ. ನೀನು ಲೋಕವನ್ನು ಜಯಿಸುವಿ, ಯೇಸು ಜಯಿಸಿದ ಹಾಗೆ ನೀನು ಜಯಿಸುವಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.